ಹಾಯ್, ನಮಸ್ತೆ. ಇವತ್ತು ನಾನು ತುಂಬ ರುಚಿಯಾದ ಸಿಹಿ ಉಂಡ್ಲಕಾಳು ಮಾಡುವುದು ಹೇಗೆ ಅಂತ ಹೇಳಿಕೊಡ್ತೇನೆ, ನೋಡಿಕೊಂಡು ಬರೋಣ. ಸಿಹಿ ಉಂಡ್ಲೆಕಾಳು ಮಾಡಲಿಕ್ಕೆ 1.5 ಕಪ್ ಆಗುವಷ್ಟು ಉಪ್ಪಲ್ಲಿ ಹಾಕಿದ ಸೊಳೆಯನ್ನು ತೆಗೆದುಕೊಂಡಿದ್ದೇನೆ. ಅರ್ಧ ಕಪ್ ಕಾಯಿ ತುರಿ, ಅರ್ಧ ಕಪ್ ಬೆಲ್ಲ, 3 ಏಲಕ್ಕಿಯನ್ನು ತೆಗೆದುಕೊಂಡಿದ್ದೇನೆ, ಚಿಟಕಿ ಉಪ್ಪು, ಕರಿಲಿಕ್ಕೆ ಎಣ್ಣೆ. ಇದು ಉಪ್ಪಲ್ಲಿ ಹಾಕಿರುವ ಸೊಳೆ, ಹಾಗಾಗಿ ಚಿಟಕಿ ಉಪ್ಪನ್ನು ಹಾಕಿದರೆ ಸಾಕಾಗ್ತದೆ. ಮೊದಲು ಸೊಳೆ, ಬೆಲ್ಲ, ಏಲಕ್ಕಿ, ಕಾಯಿ ತುರಿಯನ್ನು ನುಣ್ಣಗೆ ರುಬ್ಬಿಕೊಳ್ಬೇಕು. ಸೊಳೆಯಲ್ಲಿರುವ ನೀರನ್ನೆಲ್ಲ ತೆಗೆದುಕೊಂಡಿರಬೇಕು, ಸ್ವಲ್ಪವೂ ನೀರಿರಬಾರ್ದು. ಸೊಳೆಯಲ್ಲಿ ನೀರಿದ್ದರೆ ಕಾಯಿಸಿಕೊಳ್ಳಿಕ್ಕೆ ಟೈಮ್ ಜಾಸ್ತಿ ಬೇಕಾಗ್ತದೆ. ನಾನಿಲ್ಲಿ ಸ್ವಲ್ಪವೂ ನೀರನ್ನು ಹಾಕಿಕೊಂಡಿಲ್ಲ, ಹಾಗೆಯೇ ರುಬ್ಬಿಕೊಳ್ತೇನೆ. ನೋಡಿ, ಇಷ್ಟು ನೈಸಾದರೆ ಸಾಕು. ಸಣ್ಣ ಉರಿಯಲ್ಲಿ ಇದನ್ನು ಕಾಯಿಸಿಕೊಳ್ಬೇಕು. ಬೆಲ್ಲ ಹಾಕಿರೋದ್ರಿಂದ ತಳ ಹಿಡಿಯುವ ಚಾನ್ಸ್ ಇರ್ತದೆ. ತಳ ಹಿಡಿಯದಂತೆ ಕಾಯಿಸಿಕೊಳ್ಬೇಕು. ಸಣ್ಣ ಉರಿಯಲ್ಲಿ ಕಾಯಿಸಬೇಕು. ಇದು ಉಂಡೆ ಕಟ್ಟಲಿಕ್ಕೆ ಬರ್ತದಲ್ಲ, ಅಷ್ಟು ಗಟ್ಟಿ ಆಗಬೇಕು. ನೀರನ್ನು ಹಾಕದ ಕಾರಣ ಬೇಗ ಗಟ್ಟಿ ಆಗ್ತದೆ. ಒಂದು 5 ನಿಮಿಷ ಎಲ್ಲ ಸಾಕು ಗಟ್ಟಿ ಆಗಲಿಕ್ಕೆ. ನೋಡಿ, ಇಷ್ಟು ಗಟ್ಟಿ ಆದರೆ ಸಾಕು, ಉಂಡೆ ಮಾಡಲಿಕ್ಕೆ ಬರ್ತಾ ಇದೆ. ಎಣ್ಣೆ ಬಿಸಿಯಾಗಿದೆ, ಹಾಕಿಕೊಳ್ತೇನೆ. ಈ ಉಂಡೆಕಾಳನ್ನು ಶಿರಸಿ ಸಿದ್ದಾಪುರ ಸೈಡ್ ಹೆಚ್ಚಾಗಿ ಮಾಡ್ತಾರೆ. ನನ್ನ ಅಜ್ಜಿ ಅಮ್ಮ ಎಲ್ಲ ಮಾಡ್ತಾಯಿದ್ರು. ತುಂಬ ಅಂದರೆ ತುಂಬ ರುಚಿಯಾಗಿರ್ತದೆ. ತುಪ್ಪ ಹಾಕಿ ತಿನ್ನಲಿಕ್ಕಂತೂ ಆಹಾ. ಮೀಡಿಯಮ್ ಉರಿಯಲ್ಲಿ ಬೇಯಿಸ್ಕೋಬೇಕು, ಇಲ್ಲ ಅಂದರೆ ಒಳಗಡೆ ಹಸಿ ಹಸಿಯಾಗಿರ್ತದೆ, ಬೇಯಲ್ಲ. ಇದು ಆಗಿದೆ, ತೆಗೆದುಕೊಳ್ತೇನೆ. ನೋಡಿ, ಇಷ್ಟಾದರೆ ಸಾಕು. ಈ ಸಿಹಿ ಉಂಡ್ಲಕಾಳನ್ನು ನೀವು ಸಹ ಮಾಡಿ ನೋಡಿ, ಹೇಗಾಗ್ತದೆ ಅಂತ ಕಾಮೆಂಟಲ್ಲಿ ತಿಳಿಸಿ.